ಸರ್, ಈಗ ಬಸನಗೌಡರು ಆರೋಪ ಮಾಡ್ತಿರೋದು ಸುರ್ಜೇವಾಲರು ಇಲ್ಲಿ ಬರೋದು ಹಣ ತೊಗೊಳೋದು ಬರ್ತಾರೆ ಅಂದ್ರೆ ಸರಿ ಇದು.
ಸುರ್ಜೇವಾಲ ಅವರು ನಮ್ಮ ಎ I C C ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಅವರು ಎಲ್ಲಾನು ಸೂಪರ್ವೈಸ್ ಮಾಡಬೇಕು. ಹಿಂಗಾಗಿ ಕಾಂಗ್ರೆಸ್ ಖರ್ಚದಲ್ಲಿ ಇವತ್ತಿನ ದಿವಸ ಅವರು ಚುನಾವಣೆ ಖರ್ಚದಲ್ಲಿ ಇವತ್ತಿನ ದಿವಸ ಅಡ್ಡಾಡ್ತಾ ಇದಾರೆ. ಮತ್ತೀಗ ಅಮಿತ್ ಶಾ ಇವರು ಅವರೆಲ್ಲ ಅವ್ರ ಪಕ್ಷದವ್ರು ಬರಂಗಿಲ್ಲನ? ಮೋದಿ ಅವರು, ಅಮಿತ್ ಶಾ ಎಲ್ಲರೂ ಬರ್ತಾರೆ, ಬೇರೆ ಬೇರೆ ಎಲ್ಲ ಲೀಡರ್ಸ್ ಬರ್ತಾರಲ್ಲ. ನಡ್ಡಾ ನಡ್ಡಾ ಏನಂಗಂದ್ರ ಕರ್ನಾಟಕದ ದುಡ್ಡನ್ನ ಬರ್ತಾರ? ನಾಲ್ಕು ವರ್ಷದ ಫಾರ್ಟಿ ಪರ್ಸೆಂಟ್ನಾಗ ಬರ್ತಾರ ಅವರು.
ಅವರು ಖಂಡ್ರೆ ಅವ್ರದ್ದು ಉದಾಹರಣೆ ಕೊಟ್ಟರು ಸರ್. ಖಂಡ್ರೆ ಅವ್ರಿಗೆ ಟಿಕೆಟ್ ಟೈಮಲ್ಲಿ ಅವ್ರ ಮಗನಿಗೆ ದುಡ್ಡು ಕೇಳಿದ್ರು, ಇನ್ನೂ ಕೊಟ್ಟಿದ್ದಿಲ್ಲ, ಅದನ್ನೇ ಕೇಳೋಕೆ ಬಂದಿದ್ರು ಅವರು ಅಂತ ಹೇಳಿದ್ರು.
ಹಾಂ,
ಖಂಡ್ರೆ ಟಿಕೆಟ್ ಘೋಷಣೆ ಟೈಮಲ್ಲಿ ಅವ್ರಿಗೆ ಕೆಲವರು ದುಡ್ಡು ಕೇಳಿದ್ರು, ಅವ್ರು ಕೊಡ್ಲಾರ್ದವ್ರಿಗೆ ವಾಪಸ್ ಬಂದು ಕೇಳ್ತಾ ಇದ್ದಾರೆ ಈಗ ಅಂತ ಆರೋಪ ಸರ್ ಬಸನಗೌಡರು.
ಯಾರು ಹೇಳಿದ್ರು? ನಿಮ್ಮ ಬಸವನಗೌಡರು ಬಾಯಿ ಬೊಂಬಾಯಿ ಇದ್ದಂಗೆ ಅದು ಹೇಳಿದ, ಏನು ಬೇಕಾದ್ ಮಾತಾಡ್ತಾರ ಅವ್ರು. ಅವ್ರು ಹಿಡ್ತಾ ಇಲ್ಲ ಇಲ್ಲ ಅವ್ರು ಚೆನ್ನಾಗಿದ್ರು ಅವ್ರು ದೊಡ್ಡ ಹುದ್ದೆಗೆ ಹೋಗಿದ್ರು ಅವ್ರು.
ಸಿ ಎಂ ಆಗ್ತೀನಂತ
ಈ ಬಾ ಅವ್ರು ಬಾ ಮಾತಾಡೋದ್ರಿಂದ ಅವ್ರದ್ದೆಲ್ಲ ಕಳ್ಕೊಂಡಾರ ಅವ್ರ ದಿವಸ.
ಮತ್ತೆ ಸಿ ಎಂ ಆಗ್ತೀನಂತ
ಆಮೇಲೆ ಅವ್ರೇನಾರ ಈಶ್ವರ್ ಖಂಡ್ರೆ ಹೇಳಿದಾರನ, ನನ್ನ ಮಗಿಗೆ ದುಡ್ಡು ಕೊಡ್ತೀವಿ ಕೊಡ್ ಕೊಡ್ತೀನಿ ದುಡ್ಡು ಕೊಡ್ತೀವಿ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದಾರೆ ಈಶ್ವರ್ ಖಂಡ್ರೆ ಅವರು. ಸುಮ್ಮನೆ ನಿಮ್ದೇನಾ ಇವರೇ ಊಟ ಹಾಕೋದೇನ್ರ ಒಂದು ಮ್ಯಾನುಫ್ಯಾಕ್ಚರರೇ ಬಸನಗೌಡರು.
ಈಗ ಲೋಕಸಭೆ ಇದು ಚುನಾವಣೆ ಆದ್ಮೇಲೆ ಸಿ ಎಂ ಆಗ್ತೀನಿ ಅಂತ ಬಸನಗೌಡರು.
ಯಾರು ಯಾವ ಪಕ್ಷದಿಂದ, ಯಾವ ದೇಶನಾಗ, ಯಾವ ರಾಜ್ಯದಲ್ಲಿ, ಯಾವ ದೇಶದಲ್ಲಿ, ಎಲ್ಲಿ ಎದ್ದು ಕೇಳ್ರಲ್ಲ ಅವ್ರು. ಹಾಂ.
ಎಸ್.